Hi guys, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅದೇ ಹೇಳಿದ್ನಲ್ವ, ನಿನ್ನೆ ವ್ಲಾಗ್ನ ಇದರಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಒಬ್ಬೊಬ್ಬರು ಏನು ಅಂತಂದರೆ ತೋಟದ ವಿಡಿಯೋಸ್ನ ಹಾಕಿ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಒಬ್ಬೊಬ್ಬರು ಒಂದೊಂದು ಕಂಟೆಂಟಲ್ಲಿ, ಅಂದರೆ ಡೈಲಿ ಒಂದೊಂದು ಕಂಟೆಂಟಲ್ಲಿ ವಿಡಿಯೋಸ್ ಮಾಡಿ ಅಂತ ಹೇಳ್ತಾರೆ. ನಮ್ದು ಏನೇ ಡೈಲಿ ಏನು ರುಟೀನ್ ಇರುತ್ತೆ ಅದನ್ನೇ ಹಾಕೋದು, ಅದು ಬಿಟ್ಟರೆ ಬೇರೆ ಏನೂ ಹಾಕೋಕ್ಕಾಗಲ್ಲ. ಸರಿ ಅಂತ ಅಂದ್ಬಿಟ್ಟು ಹಾಗಲಕಾಯಿ ಟೊಮೊಟೊ ಹಣ್ಣೆಲ್ಲ ಕಿತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಕದ್ದು ಕುಯ್ತಾ ಇಲ್ಲ. ನಮ್ಮ ಹಸ್ಬೆಂಡ್ನ ಕೇಳಿದ್ವಿ, ಕಾಲ್ ಮಾಡಿಬಿಟ್ಟು ಅವ್ರು ಕಿತ್ಕೋಬೋದಾ ಬೈತಾರ ಅಂತ. ನಮ್ಮ ಯಜಮಾನ್ರು ಫ್ರೆಂಡೇ ಆಗಿರೋದ್ರಿಂದ ಹೋಗಿ ಕಿತ್ಕೊ ನಾನು ಹೇಳ್ತೀನಿ ಅಂತ ಅಂದರು, ಕಿತ್ಕೊಳ್ಳಿ ಅಂತಂದರು. ಹಾಗಾಗಿ ಇಲ್ಲಿ ಟೊಮೆಟೊ ಹಣ್ಣು ಹಾಗಲಕಾಯಿ ಕುಯ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಅಲ್ಲಿ ಲೇಬರ್ಸ್ ಇದ್ದರು. ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ಹಾಗಲಕಾಯಿ ಗಿಡ ಒಂಥರ ಚಪ್ರ ಥರ ಅನ್ನಿಸ್ತಾ ಇತ್ತು. ಅಲ್ಲಿ ಕುತ್ಕೊಂಡು ಆರಾಮಾಗಿ ಕುತ್ಕೋಬೋದು, ಮಲ್ಕೋಬೋದು, ಆ ಥರ ಅಂತ ಒಂದು ಫೀಲ್ ಆಗ್ತಿತ್ತು ನಮಗೆ. ಸೊ ಅದೆಲ್ಲ ತ್ಯಾವಾಗಿತ್ತು, ಕುತ್ಕೊಳ್ಳೋಕೆ ಆಯ್ತಿರ್ಲಿಲ್ಲ. ಲೇಬರ್ಸ್ ಕೆಲಸ ಮಾಡ್ತಾಯಿದ್ರು. ಹಾಗಾಗಿ ಅವ್ರು ಬೈತಾರೆ ಅಂತ ಅಂದ್ಬಿಟ್ಟು ನಾವು ಏನು ಮಾಡಿದ್ವಿ, ಫಸ್ಟು ಭಯಪಟ್ವಿ, ಅಂದರು ಬೈಗೀತಾರೆ ಅಂತ ಅಂದ್ಬಿಟ್ಟು. ಓನರು ನಮ್ಮ ಕಣ್ಮುಂದೆನೇ ಪಾಸಾದರು. ಉಯ್ಕೋತೀವಿ ಅಂತ ಅಂದ್ಬಿಟ್ಟು ಕೇಳೋಣ ಅಂತ ಅಂದ್ಕೊಂಡ್ವಿ, ಧೈರ್ಯ ಸಾಕಾಗಲಿಲ್ಲ. ಹಾಗಾಗಿ ಅಂದರು ಬೇಡ ಅಂತ ಅಂದ್ಬಿಟ್ರೆ ಬೇಜಾರಾಗುತ್ತೆ ಅಂತ ಅಂದ್ಬಿಟ್ಟು ನಮ್ಮದು ರಾಗಿ ಹೆಂಗೆ ಹಾಕಿದ್ದಾರೆ ಅಂತ ಅಂದ್ಬಿಟ್ಟು ಇಲ್ಲೇ ತಡಿ ಅವ್ರು ಹೋಗ್ಲಿ ಆಮೇಲೆ ಕಿತ್ಕೊಳ್ಳೋಣ ಅಂತ ಅಂದ್ಕೊಂಡು ಕೇಳಿರಲಿಲ್ಲ ಫಸ್ಟು. ಆಮೇಲೆ ನಮ್ಮ ಹಸ್ಬೆಂಡ್ಗೆ ಕಾಲ್ ಮಾಡಿದ್ದು ಕಿತ್ಕೊಳ್ಳೋದ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಅವ್ರು ಇದ್ರಲ್ಲ, ಅಲ್ಲಿ ಬಂದರು ಓನರು. ಹಾಗಾಗಿ ಏನಾದ್ರು ಬೈತಾರೆ ಅಂತ ಅಂದ್ಬಿಟ್ಟು ನಮ್ಮ ರಾಗಿ ನೋಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಅಲ್ಲಿ ನೋಡಿದರೆ ರಾಗಿ ಬುಟ್ಟೆ ಇಲ್ಲ, ಮಳೆ ಜಾಸ್ತಿ ಆಗಿ ಅಲ್ಲೊಂದು ಇಲ್ಲೊಂದು ತೆಳ್ಳು ಗುಟ್ಟೈತೆ. ರಾಗಿನ ದಟ್ಟಕ್ಕೆ ಹಾಕ್ಬೇಕಾಗಿತ್ತು. ನಮ್ಮ ಮನೆಯವರು, ನಾನು ಇರಲಿಲ್ಲ ಅವತ್ತು, ಅಮ್ಮನೂರ್ಗೆ ಹೋಗಿದ್ದೆ, ಅವತ್ತು ಹಾಕಿದ್ದಾರೆ. ತೆಳ್ಳಗಾಗಿರೋದ್ರಿಂದ, ತೆಳ್ಳಗೆ ಹಾಕಿರೋದ್ರಿಂದ ಹುಟ್ಟಿಲ್ವೇನೋ ಆಂಟಿ ಅದನ್ನು ಹೇಳ್ತಾಯಿದ್ರು. ಸ್ವಲ್ಪ ಮಂದಕ್ಕೆ ಬಿಡಬೇಕಾಗಿತ್ತು ರಾಗಿನ ಅಂತ ಅಂದ್ಬಿಟ್ಟು ಸರಿಯಾಗಿ ಬಿಟ್ಟೆ, ಹುಟ್ಟೇ ಇಲ್ಲ.
ಅಲ್ಲ
ಕುಯ್ಕೋಬೋದು. ತೆಗ್ರಿ ಹಾಕ್ಯಾರೆ, ಇನ್ನೇನು ಉಪವಾಸ ಬತ್ತಲ್ಲ ಕುಯ್ಕೊಳಣ.
ಬಾರ ಮೇಲೆ ಯಾರು ಗೊತ್ತಾಗಲ್ಲ ಅಂತ ಹೇಳ್ತಿದ್ರೆ ಯಾವಾಗಲೇ ನಾವೇನು ಕಳ್ತನ ಮಾಡಲ್ಲ ಅಂತ.
ಅವ್ರಿಗೆ ಹೇಳೋದು ಅದು ಯಾರ್ದೋ ಗೊತ್ತಿಲ್ಲವ, ಕೇಳ್ಬೋದು.
ನೋಡಿ ಇದೆಷ್ಟು ಚೆನ್ನಾಗೈತೆ, ಇದೇನು ಹಿಂಗಾಗ್ಬಿಟ್ಟಿತ್ತಲ್ಲ.
ಕೇಳಿ ಅಂದ್ರು. ಇವ್ರೇನು ಚೌಡಿಕೆ ರಾಗಿ ಮಾಡ್ಯಾರ, ಅರ್ಥ ಪರ್ಥ ಏನು ಹೊಡೆದಿಲ್ಲ ಕಣ.
ಅಯ್ಯೋ ದೇವ್ರೆ,
ಇಲ್ಲಿ
ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲಿ. ಒಂದೊಂದು ಹಣ್ಣಾಗಿ ಹೋಗಿವೆ, ಬಲ್ತು. Wow wow, very nice.
ನಮಗೆ
ಬಲ್ತಾಗ್ಯಾವ.
ಉಳ್ಕಾಗಿರ್ಬೇಕಿದು.
ಪ್ರಮೀಳಕ್ಕನೂ ಸಜ್ಜಿ ಕಡಿಯಕ್ಕೆ ಹೋಗಿದ್ದೆ ಅಂತ, ಸಜ್ಜಿ ಕಡಿಯಕ್ಕೆ ಹೋಗಿದ್ದೆ ಅಲ್ಲ ಸುಮ್ಮನೆ ಪ್ರಮೀಳಕ್ಕನು
ಅಯ್ಯೋ, ಹಾಂ ಯಾರು? ಹಾಂ,
ನಮ್ದು ಸುಬ್ಬರ್ನ ಕೈಗುಣ ಸುಣ್ಣ ಬರುತ್ತಾ?
ನೀವು ತಾನೇ ಎಷ್ಟು ಚೆನ್ನಾಗಿ ಹಾಕಿದ್ರಿ ರಾಗಿ. ಹಂಗೆ ತಣ ತಣದ ಉಡಿ ಇಡೀ ಊರಲ್ಲಿ ಯಾರ್ದು ಇಲ್ವೇನಪ್ಪ ಹಿಂಗೆ ರಾಗಿ?
ಊತ್ಬಿಟ್ಟು ಹಾಕೇನು ಮತ್ತೆ.
ಎಲ್ಲಿ ಎಷ್ಟು ಕ್ವಿಂಟಲ್ ಆಗ್ಬೋದು?
ಕುಯ್ಕೊಂಬಾ ಕುಯ್ಕೊಂಬಾ.
ಹಾಂ,
ಹಾ,
ಎಷ್ಟು ಕ್ವಿಂಟಲ್ ಆಗ್ಬೋದು ರಾಗಿ?
ಎಷ್ಟು ಕುಯ್ಕೊಂಬಾ. ಅಯ್ಯೋ ತಾಯಿ.
ನಿಮ್ಮ ಬಾಯ್ಲಿಟ್ಟಾಕ ಉತ್ಬಿಟ್ಟು ಮತ್ತೆ ಒಂದ್ಸಲ ಹಾಕಿ.
ಹ್ಮ್, ಆಗ್ತಾ ಆಗ್ತಾ.
ಹ್ಞೂ, ಏನು ಹಾಕ್ತೀರ ಇಬ್ರು ಅಂತ.
ಹಾಕು.
ಬನ್ನಿ,
ಇನ್ನೇನು ಹಂಗಪ್ಪ ಜೋಳ ಹಾಕೇನಿಲ್ಲ ಮೆಕ್ಕೆಜೋಳ.
ನಮ್ಮ ಮನೆಯವ್ರ ಪರ್ಮಿಷನ್ ಕೇಳ್ಕೊಂಡ್ವಿ ಕುಯ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ನಾನು ಹೇಳ್ತೀನಿ ಕುಯ್ಕೊ ಅಂದರು, ಆಗ ಕುಯ್ಕೊತಾ ಇದ್ದೀವಿ. ಕುಯ್ಕೊಳ್ಳಿ ಕುಯ್ಕೊಳ್ಳಿ, ನಮ್ಮದೇ.
ಹುಡುಗ್ದಾರ ನೋಡ್ಕೊತಾರ.
ಯಾಕೆ ನೋಡ್ತಾನೆ? ಫಸ್ಟ್ನಿಗೆ ಬಂದಿರೋ ಕುಯ್ಕೊಬಿಡಿ ಆಂಟಿ.
ಇಂಥವ.
ನನಗೊಂದು ಐದು, ನಿಮಗೊಂದು ಐದು ಕುಯ್ಕೊಳ್ಳಿ ಸಾಕು. ಅವೇನು ಈ ಕುಯ್ಕೊಳ್ಳಿ ಬೇಡವೇವು? ಏನಾಗೈತೆ?
ಏನೂ ಆಗಿಲ್ಲ.
ಅಯ್ಯೋ, ಮುಡ್ತಿದಂಗೆ ಬರ್ತಾವ,
ಅದು ಬೇಡ ಕಂಡೆ ಬಪ್ಪ
ಹಣ್ಣಾಗ್ಬಿಡ್ತಾವಲ್ವ. ಕುಯ್ತಾಳೆ ಹಿಡ್ಕೊಳ್ಳಿ.
ಹುಳ ಆಗ್ಯಾವಂತ.
ಹುಳೆಲ್ಲ ಆಯ್ತವ ಚನ್ನಿ.
ನೋಡು ಒಂದು ಮುರಿದು.
ಇದ್ರೊಳಗೆ ಕುತ್ಕೋಬೋ ಸುಮ್ಮನೆ, ಚೆನ್ನಾಗೈತೆ.
ಸಾಕ್ಲೆ.
ಹುಡ್ಕ್ ಬರ್ತಾವನೆ.
ಬರ್ತದ.
ಆದ್ರೂ ಭಯ ಆಂಟಿ ನಮಗೆ. ಹೇಳ್ತೀನಿ ಅಂದವ್ರು ನಮ್ಮ ಮನೆಯವರು, ಆದ್ರೂ ಒಂಥರ ಭಯ. ಸಾಕಾ?
ಸಾಕಲ್ವಾ? ಎಡಾಳಿಗೂ ಮಿಕ್ಸಲ್ಲಿ ಮಾಡೋದ.
ಏನು ಮಿಕ್ಸಲ್ಲಿ ಮಾಡ್ತೀರವ್ವ?
ಬರೀ ಆಗ್ಲಿಕ್ಕೆ.
ಬಾರಂಟಿ ಸಾಕು. ಏನಂಟಿ ನೀವು?
ಸಾಕು ನಡಿ. ಈಗ ಕೊಟ್ಟಕ್ಕಾಗಲ್ಲ ಕಂಡ್ಲೆ.
ಟೊಮೊಟೊ ಯಾವ್ದ್ರಲ್ಲಿ ಕಿತ್ಕೊಳ್ಳೋದು? ನಾವೆಲ್ಲ ಫ್ರೆಶ್ಶು ವೆಜಿಟೇಬಲ್ಸ್ ತಿಂತೀವಿ ನೋಡಿ ಗೈಸ್.
ಕೊಟ್ಟಕ್ಕಾಕಲು ಹೋಗಿದೆ.
ಬತ್ತಾವ್ರು ಬತ್ತಾವ್ರೆ, ಹಿಡ್ಕೋತಾರೆ. ಸ್ವಲ್ಪ ಬಾಬಾ ಏನು ಮಾತಾಡ್ತಾ ಇಲ್ಲ, ಸುಮ್ಮನೆ ಆಯ್ತಾ ಅವತ್ತಿ.
ಎಲ್ಲೈತಪ್ಪ?
टमाटर
ಹ್ಞೂ, ಎಲ್ಲ ಚೀಲ?
चीला चाहिए।
ಪಾಪ ಚೀಲ ತಂದಿದ್ದೀರಾ ಅಂತ ಕೇಳ್ತಾ ಇದ್ದೆ.
ಎಲ್ಲವೇ?
ये टमाटर ले जाओ, चीला चीला देता है।
ಕುಯ್
चीला ಕೊಡ್ತೇನೆ.
ತಂದಿಲ್ಲ, ಕೊಡು ಕೊಡು.
ಎಲ್ಲಿ क्या रे?
ಪಾಪ ಅಣ್ಣ, ದೇವರು ಕಣಣ್ಣ ನೀನು.
ನೀವು ಕುಯ್ತೆ ಅಲ್ವಾ ಟೊಮೆಟೊ?
ಹ್ಮ್
ರೇಟ್ ಇಲ್ವಾ?
ಇಪ್ಪತ್ತು ರೂಪಾಯಿ ಕೆಜಿ.
ಇಪ್ಪತ್ತು ರೂಪಾಯಿ ಕೆ ಜಿ. ಕುಯ್ದ್ರಾ?
ಹ್ಮ್
ಅದು ಹಾಗಲಕಾಯಿ
ಹ್ಮ್ ನಾಳೆ ಕಟ್ ಮಾಡ್ತೇನೆ.
ರೇಟ್ ಐತೆ.
ಹ್ಮ್ ಐವತ್ತು ರೂಪಾಯಿ.
ನಾಳೆ ಕಟ್ ಮಾಡ್ತೀನಿ ಅಂತವ್ರು, ಇಲ್ಲ ನ್ಯಾಲ್ಗೆ ಕಟ್ ಮಾಡ್ತೀನಿ ಅಂತ.
ಹುಳ ಎಲ್ಲ
ಅದು ಕಡಲ ನಾಳೆ ಕಟ್ ಮಾಡ್ತೇನೆ.
ನಾಳೆ.
ಹ್ಞೂ, ಹೌದು ರೇಟ್.
ಮಂತ್ಲಿ ಎಷ್ಟು payment? Monthly per month Sixty ಒಬ್ರಿಗೆ?
sixty. ಹ್ಞೂ, ಒಂದು ಜನ ಸೋಲೋ.
ಸಿಕ್ಸ್ಟೀನು.
ಒಂದು ದಿವಸಕ್ಕೆ.
ಸಿಕ್ಸ್ಟೀನ್, ಹಾಂ.
ಓಕೆ, ಸಿಕ್ಸ್ಟಿ ಅಂದ್ಕೊಂಡೆ.
ಊಟ ಊಟ ಇವ್ರದೆಯಾ?
ಸೌಕರ್ಕೆ. ಹ್ಞೂ.
ಓಕೆ
ಎಲ್ಲಿರೋದು ನೀವು?
ಹ್ಞೂ.
ಎಲ್ಲಿದ್ದೀರಾ?
ಬಿಹಾರ್.
ಅಲ್ಲ ಈಗ ಕುರುವಂತ ಇವ್ರದೇ ಮನೆ.
ಕುರ್ವಂಕ. ಹ್ಞೂ. ಹ್ಞೂ.
ಪಾಪ.
ಮಾತಾಡುವ ಆಯ್ ಸಂಜೆ ಅವ್ರ ಭಾಷೆ ಮಾತಾಡು, ಅವ್ರ ಭಾಷೆ ಮಾತಾಡು.
ಹಾಂ, ಏ ಚೀಲ ದೇಕರೇ ಪಾಕರ ಬಾರ್ ಕುತ್ಕೊಡ.
ಹಾಯ್ ಫ್ರೆಂಡ್ಸ್, ಸಂಜುತ ಭಾಷೆ ಕಲಿಯೋದಾದ್ರೆ ಬನ್ನಿ ಕಲ್ಸ್ಕೊ.
ಏ ಚೀಲ ದೇಕರ್ ಏ ಬಾರ್ ಕುತ್ಕೊ ಬಾರ್.
ಮಕ ತೋರ್ಸು, ಮಕ ತೋರ್ಸು.
ಏ ಜಲ್ದಿ ಹಾವೋ ಬಿ, ಏ ಜಲ್ದಿ ಹಾವೋ ಚೀಲ ಕೆ ಬಾರ್ ಬಾರ್. ಅಲ್ಲಿ ಚೀಲ ಹುಡುಗ ಹುಡುಗ.
ಒಂತತೈತ
ಅಪ್ಪಟ ಕನ್ನಡತಿ ಗೈಸ್, ನನ್ ಬೇರೆ ಭಾಷೆ ಕಲಿಯಕ್ಕೆ ಇಷ್ಟ ಇಲ್ಲ, ಕಲಿಯೋದು ಇಲ್ಲ.
ತಾಲಿ ಬಂದಿದ್ದು
ಅಪ್ಪಟ ಕನ್ನಡತಿ,
ಈಚೆ ಬಂತು.
ಅಪ್ಪಟ ಕನ್ನಡತಿ. ಹಾಗಾಗಿ ನಾನು ಬೇರೆ ಭಾಷೆ ಕಲಿಯಕ್ಕೆ ಇಂಟ್ರೆಸ್ಟ್ ಇಲ್ಲ ಕನ್ನಡ ಬಿಟ್ರೆ. ಏ ಹಾವೋ ಜಲ್ದಿ ಹಾವೋ ಚೀಲ ಅಲ್ಲಿ ನೋಡಿ ಗೈಸ್, ನಾನು ಹೇಳಿದ ತಕ್ಷಣ ಹಿಂದಿ ಕರೆಕ್ಟಾಗಿ ಮಾತಾಡ್ತೀನಲ್ವಾ, ನಾನು ಹೇಳಿದ ತಕ್ಷಣ ತಗೊಬಂದು ಕೊಡ್ತಿದ್ದಾರೆ.
आकाश बढ़ के सब है।
ಕೊಡಪ್ಪ, ನಮ್ಮ ಮಣಿ ಹೆಂಗ್ ಕಾಣ್ತದಲ್ಲ,
ಕೊಡಿ ಮಣಿ ಅಂತ ಹತ್ಕೊಂಡಿದ್ ನಾನು. ಚೀಲನೇ ತಗೊಂಡ್ ಬಂದ್ ಕೊಟ್ರು ಗಾಯ್ಸ್. ನೋಡಿ, ಚೀಲನೇ ತಗೊಂಡ್ಬಂದ್ ಕೊಟ್ರು. ನನ್ನ ಭಾಷೆ ಕೇಳಿ
ಭಾಷೆಗೆ ಬಿದ್ದೋಯ್ತಾರ ಅವ್ರು.
ಬಿಡೋದ್ರಪ್ಪ ತೆಗಿ.
ಆಗ ನಿಮ್ಮ ಭಾಷೆಗೆ ಭಾನುವಾರ ದೋಸೆ ಒಯ್ಯೋ.
ಗೈಸ್ ನೋಡಿ, ಒಂದು ಚೀಲ, ಮುಕ್ಕಾಲು ಚೀಲ ಟೊಮೊಟೊನ ಕೂದ್ವಿ.
ಆದ್ರೆ ಅಂಟ್ಕೊಯ್ತಲ್ಲ ಅವ್ರಿಗೆ.
ಆಂಟಿ ಇನ್ನೂ ಕುಯ್ತಾನೆ ಅವ್ರೆ, ನೆಂಟ್ರ ಮನೆಗೆಲ್ಲ ಕೊಡ್ಬೇಕಂತೆ.
ಇಲ್ಲ, ಅಯ್ಯೋ ನಾನು ಎಂಥದ್ದು ಬತ್ತು ಅಂತ ಎದ್ರು ಅದೇ ನಾನು.
ಓ ಆ ಕಡೆ ಇನ್ನೂ ಜಾಸ್ತಿ ಇದೆ, ಆ ಕಡೆ ಆ ಕಡೆ ನೋಡಿ.
ಎಲ್ಲ ಬರ್ಲಿ ನಾನು.
ಎಲ್ಲ ಹೋಗಿದ್ರಿ ನುಗ್ಗಿ?
ಎಲ್ಲಿ ಬಂದೆ ತಾಯಿ,
ಅಯ್ಯೋ ದೇವ್ರೆ,
ಬಿದ್ದೋಯ್ತಾಯಿ ಚಳಿ
ಅಯ್ಯೋ
ಬಂದ್ಬಿಟ್ಟು ತುಂಬಿರದ ಸುರಿದು ಬಿಟ್ಟು
ನನ್ನೆಲ್ಲ ಬಿತ್ತು ನೋಡ್ರಿ, ಸಾಕು. ಅಯ್ಯೋ ನಿಮ್ಮ
ಯಾಕ ಅವನು ಕೂದಲ್ವಾ? ಅಯ್ಯ ಬೇರೆದ್ ಕಟ್ಬೇಕು ಕಸ್ಕಿಸ್ಕೊಂಡು
ಆಟಾಡ ಉದುದೇಡಿ. ಅಯ್ಯೋ ಕೆಳಗಡೆ ಎಲ್ಲ ಒತ್ತಿ ಇದ್ದಾವೆ ಹಂಗಿಡಿ.
ಇಡಕ ಅದು ಹಿಡ್ಕತ್ತೀನಿ.
ಗೈಸ್, ಇವಾಗ ಮನೆಗೆ ಬಂದ್ಬಿಟ್ಟು ಹೊಟ್ಟೆ ಫುಲ್ ಹಸ್ವಾಗಿತ್ತು. ಒಂದೆರಡು ಹಣ್ಣು ತಿಂದ್ಬಿಟ್ಟು ಹಾಲು ಕಾಯಿಸ್ಕೊಂಡು ಕುಡಿತಾ ಇದ್ವಿ. ಟೀ ಕುಡಿಬೇಕಾಯ್ತು. ಟೀ ಕುಡಿಯಿದ್ರೆ ಹಾಲಿಗಿಂತ ಟೀ ಇಷ್ಟ, ಬಟ್ ಖಾಲಿ ಹೊಟ್ಟೆಲಿ ಟೀ ಕುಡಿಬಾರ್ದು.
ಸೇಬ್ ತಿಂತಾ ಇದೀನಿ.
ಯಪ್ಪ ದೇವ್ರೆ, ಇದ್ರ ಫುಲ್ ಕೊಡೋಣ ನಿಮಗೆ?
ಬೇಡ ಕಣೆಯವ. ಹ್ಮ್
ಏಕೆ
ಅದು ಫುಲ್ ಕೊಡ್ತೀಯಾ? ಚೂರು ಕೊಡು, ಇಟ್ಟುತ್ತಲ್ಲಿ ನೋಡ್ತಾರೆ.
ಏಕೆ
ಹೆಂಗ್ಲ ಹಾಕೊಂಡಿದೀನಿ ಅಂದರೆ
ಇರಲಿ ಇರಲಿ, ಪರವಾಗಿಲ್ಲ ಪರವಾಗಿಲ್ಲ. ಸಾಕಾಗಿ ಗ್ಲಾಸಲ್ಲಿ ಇನ್ನೂ ದೊಡ್ಡದ್ರಲ್ಲಿ
ಅಯ್ಯೋ, ಸಣ್ಣದ್ರಲ್ಲಿ ಕೊಡಲೆ ಕಾಪಿ ಲೋಡ್ತಲ್ಲಿ. ಹ್ಮ್
ಬನ್ನಿ ಕುಡಿಯೋಣ.
ಏ, ಬಲ್ಲಿ ಊರಿಗೆ
ದೊಡ್ಡಮ್ಮ
ಬನ್ನಿ ಊರಿಗೆ. ಎಂತ ಕಳೆ?
ಎಲ್ಲ ಒಂದ್ ತಲೆ ಕೂತವ್ರೆ. ಏನ್ ಮಾಡ್ತಿದ್ರಿ? ಎಲ್ಲಿದ್ದೀರಾ? ಕೇಳಿಸ್ತಾ ಇಲ್ಲ, ವಾಯ್ಸ್ ಬ್ರೇಕ್ ಆಗ್ತಿದೆ.
ಜೋರ ಮಾತಾಡಿ. ಯಾವ ಮಾಡ್ತಾ ಇದ್ರು?
ಅಯ್ಯೋ, ನೀನು ಹುಷಿ ಮಾಡಿ ಕೊಡ್ತೀಯಾ?
ನೋಡಂಗಾಯ್ತ್ ಬಾ.
ಬೈತೆ ಅಲ್ಲ, ನೀನೇನು ಒಸಿ ಮಾಡಿ ಕೊಡ್ತೀಯ ನಮ್ಮನೆಲ್ಲ? ಕೇಳ್ತಾ ಇಲ್ಲ.
ಮಡಗಿದ್ದೆ ಹಾಲ.
ಶಾಂತತೆ ನೋಡಂಗೈತೆ,
ನೀನ್ ಯಾವತ್ತಿನ ಕಾಲದಲ್ಲಿ ನೀನ್ ಯಾವತ್ತಿನ ಕಾಲದಲ್ಲಿ ನಮಗೆ ನಮ್ಮ ಅವ್ವಂಗೆ ಕಾಸ್ಕೊಟ್ಟಿದ್ದೀನಿ ಅಂತ ಹೋಗಿ ಕುಡಿತೀಯವ್ವ?
ನಾನೇ ನಗಲ್ ಕಟ್ಬಿಟ್ ಕಸ.
ನೋಡಂಗಾಯ್ ಕಾಲು ಊದ್ಕೊಂಡ ಬಾ.
ಅಯ್ಯೋ, ನೀನೇನ್ ನೋಡ್ ನನ್ನೇ ನೋಡ್ತಿ.
ಕಾಲು ಕಾಲು ಊದ್ಕೊಂಡವೆ.
ಥೋ, ನಿನ್ ಕಟ್ರ ಪಟ್ರ ಕಾಯ್ದೋಸೆ ಏನ್ ಬಿಡ. ನಮ್ಮ ಅಮ್ಮ ಇತ್ತಲ್ಲ, ಅಲ್ಲಿ ಹೋಗಿ ಮಾತಾಡು. ನಮ್ಮ ಅಮ್ಮ ಇತ್ತಲ್ಲ, ಅಲ್ಲಿ ಮಾತಾಡು. ಕೇಳಿಸ್ತಾ ಇಲ್ಲ.
ನಿಮ್ಮ ನಿಮ್ಮ ಇಲ್ಲೇ ಇಲ್ಲೇ.
ಹ್ಮ್ ಹೇಳು.
ಇನ್ನೇನು?
ನಿಮ್ಮನೆ ಕಳೆ ಕಿತ್ಬಿಟ್ಟು ನಮ್ಮನೆಗೆ ಬಂದಿದ್ದಿ ಕಾಫಿ ಕುಡಿಯಕ್ಕೆ?
ನಿನಗೆ ಕಟ್ಕೊಂಡು ನೀನ್ ಯಾರು ಕೇಳಕ್ಕಲ್ಲ. ಏ, ನೀನ್
ನೀನ್ ಎಷ್ಟು ಸಿಟ್ಟು ಕೊಟ್ಟಿದ್ದೀಯ ನಮ್ಮ ಅವ್ವಂಗೆ ನಮ್ಗೆ ಎಲ್ಲ?
ನಾವು ಕುಡಿತೀವಿ, ಇದ್ರ ಕಾಗೆ ಕುಡಿತೀವಿ ನಾವು ಹೊರಗಿತ್ತಿರು.
ಹೊರಗಿತ್ತಿರು ನಿನ್ಗೆ ಕಾಫಿ ಕುಡಿಯುವಾಗ, ಇನ್ನೆಲ್ಲದಕ್ಕೂ ಹೊರಗಿತ್ತಿರು, ಇನ್ನೆಂತ ಹೊರಗಿತ್ತಿರಲ್ಲ.
ನಾನು ಹೊರಗೆ
ಏ ಬಾರಿ ಏ ಬಾರಿ ಕೊಡಳಂಗಗಳಲ್ಲಿ ಕುಡಿಯಕ್ಕೆ ಕಾಫಿಯ. ಹಾ
ಕಾಪಾಡಿದ್ಯಾ ನಿಂಗೆ ಯಾಕೆ ಮಾತು?
ಇಲ್ಲ, ಕಾಸು ಕೊಟ್ಟಿಲ್ಲ, ಕುಡ್ದಿಲ್ಲ ನೀನು.
ಬಾ ಕಾಸ್ ಬಾ ಕಾಸ್ತೀನಿ ಕುಡಿ ಅನ್ನಿ.
ನೋಡ ಹೆಂಗಂತಾರೆ ಅಂತ.
ನಾಲ್ಕು ಬಿಡ್ತೀನಿ ತಡ್ರಿ, ನಿಮ್ ಬದ್ಲು ನನ್ ಬದ್ಲು ಸೇರಿಸಿ
ನನ್ನವರು ಎನ್ನವೇ ನಾ ಪ್ರಿಯತೀನಿ.
ಸರ್ರೆ ಪಡಿತೀನಿ.
ಬಾ, ನಾವು ಬೂಸ್ಟ್ ಕುಡಿತಾ ಇದೀವಿ ಒಂದ್ ಲೋಟ
ತಗಪ್ಪ
ಬೂಸ್ಟ್ನ ತಗೊಂಡೋಗ್ಬೇಕಂತ
ತಗಬರ್ತ.
ಇಡೋದು ಜನ್ಮಳಗ.
ನಮ್ಮ ಅಂದಾನ ನಮ್ಮೂರಲ್ಲಿ
ನಮ್ಮೂರಲ್ಲಿ ಇವತ್ತು ಅಂದಾನ,
ಏನ್
ಡೈಲಿ
ಡೈಲಿ ಅಂದಾನ ಇರುತ್ತೆ ನಮ್ಮೂರಲ್ಲಿ. ಎಂತೆಂತ ವೆರೈಟಿ ಅಡುಗೆ ಮಾಡಿಸ್ತಾರೆ ಗೊತ್ತಾ? ಬಾ ಮತ್ತೆ ಪರ ಪರ ನೈಟ್ ಹೊತ್ತು ಅಡುಗೆ ಮಾಡಂಗಿಲ್ಲ.
ಪುರ ನಿಮ್ಗೆ ಅಲ್ಲ, ಒಂದ್ ತಿಂಗಳು ಪೊರ ಮಾಡ್ತೀರಾ?
ಹ್ಮ್ ಬಾ,
ಯಾ ನಿಮ್ಮ ಒಂದು ಕುಡಿ ಕುಡಿತಂತೆ ಅಲ್ಲ, ನಿಮ್ಮ ಮಗ ಚೆನ್ನಾಗ್ ಕುಡಿತಾನವ.
ಕೇಳಕ್ಕಲ್ಲ. ಹಾ ಹಾ ಹ್ಞೂ ಬಾ, ಅದಕ್ಕೆ ನೋಡಿವಂತೆ. ಏ ಕೊಡು ನೀನಂತ ನಮ್ಮ ಅಮ್ಮನ ಕೈಲಿ ಮಾತಾಡೋದ್ ಕೇಳ್ಸಕ್ಕಲ್ಲ ಚಂದ್ರಿ.
ಯಾವುದು
ಹಾ ಹಾ ನೋಡಿ ಗೈಸ್, ನನಗೆ ಅಂತ ಕೊಟ್ಬಿಟ್ಟು ಎರಡನ್ನೂ ಹೊತ್ಕೊಂಡೋಯ್ತವ್ರೆ. ಬಾಯ್. ಇಷ್ಟ ಇಷ್ಟ
ಒಳ ಹೊಟ್ಟೆ ನೋವು ಬಂದತು ನೋಡಿ ಫ್ರೆಂಡ್ಸ್, ಹಂಚ್ಕೊಂಡು
ಆಂಟಿಗೆ ಇದು, ಇದು ನನಗೆ, ಬಕೆಟ್ ನನಗೆ, ಆಂಟಿ ಚೀಲ.
ಇದು ಇವ್ರಿಗೆ ಇವ್ರಿಗೆ
ಹ್ಞೂ
ನಾಳೆ ಇಬ್ರು ಮನೇಲಿ ಹಾಗಲಕಾಯಿ ಪಲ್ಯ ರೊಟ್ಟಿ, ಹಾಗಲಕಾಯಿ ಪಲ್ಯ ಇನ್ನು ಹಾಂ
ಏನು ಮಾಡ್ತೀರಾ ಹಾಗಲಕಾಯಿ ಪಲ್ಯಗೆ? ಪಲ್ಯಕ್ಕೆ ಏನು ಮಾಡ್ತೀರಾ?
ಹಾಗಲಕಾಯಿ ಪಲ್ಯ. ಇನ್ನೊಂದು ದಿವಸ ಟೊಮೊಟೊಕಾಯಿ ತಂದಿದ್ದೀವಿ, ಗುಡ್ಗಾರ ಅದೇ ರುಬ್ಬಿಬಿಟ್ಟು ಮಾಡ್ತೀವಲ್ಲ ಆ ಥರ ಗುಡ್ಗಾರ ಮಾಡಬೇಕು. ಬಾಯ್ ಬಾಯ್.
ಬಾಯ್.
ಮಾಲೆ ಇದ್ರೆ ಫೋನ್ ಮಾಡು.
ಹ್ಞೂ
ನಾನು ಅತ್ತಿಗೆ ಒಂದು ಸ್ವಲ್ಪ ಅನ್ನ ಮಾಡ್ತೀನಿ ಅತ್ತಿಗೆ, ಮುದ್ದೆ ಮಾಡೋಕು.
ಯಾಕೆ ಮಾ ಯಾರು ಬರಲ್ವಲ್ಲ ಊಟಕ್ಕೆ?
ದೇವಸ್ಥಾನದ ಹತ್ರ ಅನ್ನದಾನ ಕೊಡ್ತಾವ್ರೆ ಅಂತ ಅಂದ್ಬಿಟ್ಟು ನಾನೇನು ಮಾಡಿದ್ದೀನಿ, ಒಂಬತ್ತುವರೆ ಆದ್ರೂ ಅಡುಗೆ ಮಾಡಿಲ್ಲ, ಸುಮ್ಮನೆ ಕೂತಿದ್ದೀನಿ ವಿಡಿಯೋ ಎಡಿಟಿಂಗ್ ಮಾಡ್ಕೊಂಡು ಅಪ್ಲೋಡ್ ಮಾಡಿಕೊಂಡು. ಶಾಂತ ಆಂಟಿಗೆ ಫೋನ್ ಮಾಡಿದೆ, ಅನ್ನದಾನ ಕೊಡ್ತಾವ್ರ ಬಾರಂಟಿ ನೋಡ್ಕೊಬರೋಣ ಅಂತ ಅಂದ್ಬಿಟ್ಟು ಅವ್ರು ಅಡುಗೆ ಎಲ್ಲ ಮಾಡ್ಬಿಟ್ಟು ಊಟಕ್ಕೆಲ್ಲ ಇಕ್ಬಿಟ್ಟು ಎಲ್ಲರಿಗೂ ಬಂದರು. ಕೊನೆಗೆ ದೇವಸ್ಥಾನ ಹತ್ರ ಹೋಗಿ ನೋಡ್ತೀವಿ, ಯಾವ ಅನ್ನದಾನೂ ಇಲ್ಲ ಏನೂ ಇಲ್ಲ. ಆಗ ಆಗ ರೊಟ್ಟಿ ಮತ್ತು ಟೊಮೆಟೊ ಗೊಜ್ಜನ್ನ ಮಾಡಿಕೊಂಡು ತಿಂದ್ವಿ. ಟೊಮೆಟೊ ಗೊಜ್ಜಿಗೆ ಆಂಟಿ ಎಲ್ಲ ಹೆಚ್ಚಿಕೊಡ್ತಾಯಿದ್ರು, ನಾನು ರೊಟ್ಟಿನ ಮಾಡ್ತಾಯಿದ್ದೆ.
ನೋಡಿ ಅಲ್ಲಿ ಬುದ್ಧವಂತ ಕಿತಿ.
ನಾನಿನ್ನೇನು ಮಾಡಲಿ, ಅವರು ಊಟ ಕೊಡ್ತಾರೆ ಇಲ್ವೋ ಗ್ಯಾರಂಟಿ ಇಲ್ಲ ಅಂತ ನಾನು ಬಂದೆ ಊಟ ಕೊಟ್ಟು. ನೀನು ಅಡುಗೆ ಮಾಡ್ತಾ ಇದೀಯೇನೋ ಅನ್ಕೊಂಡೆ.
ಆಮೇಲೆ ಇವಾಗ ರೊಟ್ಟಿ ಹಾಕಿ ಟೊಮೆಟೊ ಗೊಜ್ಜು ಮಾಡಿಕೊಂಡು ತಿನ್ನಬೇಕು ಗೈಸ್. ಇವಾಗ ತಿಂತಾ ಇದ್ವಿ ನೋಡಿ. ಆಂಟಿ ಬೇಡ ಅಂತ ಅಂದ್ಬಿಟ್ಟು ಸಪ್ರೇಟ್ ಇಡ್ತಿದ್ದಾರೆ.
ಸಾಕು ನಂಗೆ ಹೊಟ್ಟೆ ತಿಂದೈತಿ.
ಏನು ಹಾಕ್ಲಿ ಚಿನ್ನಮ್ಮ? ತುಪ್ಪ ಹಾಕ್ಲಾ?
ಹ್ಞೂ ತಾ, ಆಯ್ತು ತಾ.
ಅಲ್ಲಿ ತಿನ್ನು.
ಹ್ಞೂ ತಿನ್ನು ಬೇಗ ಹೋಗೋಣ. ಆರ್ಕೆಸ್ಟ್ರಾ ಮಾಡ್ತಿದಾರಲ್ಲಿ ಮುದ್ದು.
ನೋಡಲ್ಲಿ ಹೆಂಗ್ ಕುಣಿತಾರ ಹುಸಿ ಉಡ್ಲಲ್ಲ ಅಲ್ಲಿ.
ಗೈಸ್, ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀನಿ. ಒಲೆ ಮೇಲೆ ಹಾಕಿ ರೊಟ್ಟಿ ಸಾಫ್ಟ್ ಇರುತ್ತೆ ತುಂಬ.
ತಿನ್ನ ಹೋಗೋಣ. ಮನುಷ್ಯ ಇದು ಮಾಡಪ್ಪ ಇದು ಮನುಷ್ಯ
ಚೆನ್ನಾಯ್ತಾ? ಹಾಂ
ಚೆನ್ನಾಗೈತೆ.
ಹಾಂ, ಹುಳಿ ಹುಳಿ
ನಂಗೆ ತಿನ್ನಂಗಲ್ಲ, ಅದಕ್ಕೆ ನೀನು
ಹುಳಿ ಟೊಮೆಟೊ ಅಲ್ವಾ, ಹುಳಿ ಆಗೈತೆ.
ಕಾಯಿ ತುರಿ ಹಾಕ್ಬೇಕಿತ್ತು ಒಂಚೂರ ಚೆನ್ನಾಗಿ.
ಇದು ಕಾಯಿ ತುರಿ ಹಾಕಲ್ಲ ಈ ಖಾರಕ್ಕೆ.
ಕಾಯಿ ತುರಿ ಹಾಕ್ತಾರಲ್ಲ, ಅದು ಚಂದ.
ಈರುಳ್ಳಿನೂ ಹಾಕಲ್ಲ, ಮೆಣಸಿನ್ಕಾಯಿನೂ ಹಾಕಲ್ಲ, ಈರುಳ್ಳಿನೂ ಹಾಕಲ್ಲ. ಅದಕ್ಕೆ
ಹುಳಿ ಆಯ್ತು ಅಂತ
ಹುಳಿ ಅಂದರೆ ಹುಳಿ ಟೊಮೊಟೊ ಅಲ್ವಾ, ಅದಕ್ಕೆ ಹುಳಿ ಹುಳಿ ಥರ ಆಗೈತೆ. ಖಾರ ಆಗೈತೆ. ಖಾರನೇ ನಾನು ಮಾಡಬೇಕು ಅಂತ ಮಾಡಿರೋದು.
ಯಾವ ಕಡೆಯಿಂದ ಖಾರ ಆಗೈತವ ಹ್ಞೂ ಅಂತ ಚಲೋ ಅಂತಾರೆ.
ನಿಮಗೆ ಮಾತ್ರ ಖಾರ ಇಷ್ಟ ಆಗಲ್ಲ.
ಮಾಲೆ ಇತ್ತು. ರೊಟ್ಟಿ ಎಲ್ಲ ತಿಂದ್ಕೊಂಡು ಇವಾಗ ತೋಟದ ಹತ್ರ ಬಂದ್ವಿ. ರಂಗನ ಕುಣಿತಾ ಇದ್ರು, ಹಂಗೆ ನಿಂತ್ಕೊಂಡು ನೋಡಿಕೊಂಡು ಒಂದು ಸ್ವಲ್ಪ ಹೊತ್ತು ರಂಗ ಎಲ್ಲ ಬಿಟ್ಟರು. ಚರ್ಪು ಮತ್ತು ಹೂನ ಇಸ್ಕೊಂಡು ಮನೆಗೆ ಹೋಗ್ತಾ ಇದ್ವಿ. ಚರ್ಪು ಇವತ್ತು ಡಿಫ್ರೆಂಟ್ ಕಲರಲ್ಲಿ ಇತ್ತು, ಬೆಲ್ಲ ಹಾಕ್ಬಿಟ್ಟು ಮಾಡಿದ್ದಾರೆ. ಟೇಸ್ಟ್ ಅಂತೂ ಸಕ್ಕರೆಗಿಂತ ಬೆಲ್ಲದ್ದು ಐಟಮ್ ತುಂಬಾ ಚೆನ್ನಾಗಿರುತ್ತೆ. ಸ ಇವಾಗ ಪ್ರಸಾದನೂ ಕೂಡ ಬೆಲ್ಲದಲ್ಲಿ ಮಾಡ್ತಿದ್ದಾರೆ. ಸೊ ತುಂಬಾ ಚೆನ್ನಾಗಿತ್ತು. ಓಕೆ, ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಹೆಂಗಿತ್ತು ಅಂತ ಅಂದ್ಬಿಟ್ಟು ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ, ಅವಾಗಲೇ ಗೊತ್ತಾಗೋದು ಹೇಗಿತ್ತು ಅಂತ ಅಂದ್ಬಿಟ್ಟು. Okay, bye.